ಸಿಂಪಲ್.
ಬಿಗ್ ಬಾಸ್ ಅನ್ನ.
ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಅಣ್ಣ ಗೆಲ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ, ಆದ್ರೆ ಅಂಥವ್ರು ಗೆಲ್ಲಲ್ಲ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತೆ ಕಣಣ್ಣ, ಕಲಾವಿದ ಕಣಣ್ಣ.
ನಾನು
ಇನ್ನು ಈ ಬಾರಿ ಬಿಗ್ ಬಾಸ್ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಫಸ್ಟು ಆರ್ ಬಾಸ್ನ ಕೇಳಿ, ಬಿಗ್ ಬಾಸ್ ಬಗ್ಗೆ ಆರ್ ಬಾಸ್ನ ಕೇಳಬೇಕು. ಯಾಕೆಂದ್ರೆ ಸೀಸನ್ 10 ಈಗ ಮುಗಿಸ್ಕೊ ಬಂದಿರೋದು, ಆರ್ ಬಾಸೇ ಹೇಳ್ಬೇಕು ಬಿಗ್ ಬಾಸ್ ಬಗ್ಗೆ.
ಯಾವ ಆರ್ ಬಾಸು ಇಲ್ಲ, ಅಲ್ಲಿ ಸುದೀಪ್ ಅಣ್ಣ ಇದ್ದಾರೆ, ಅವರೇ ಬಿಗ್ ಬಾಸ್ ನಮಗೆ. ಅದಕ್ಕೋಸ್ಕರ ನೋಡ್ತಾ ಇದೀವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದೀವಿ. ಸಖತ್ತಾಗಿದೆ ಶೋ, ಎಲ್ಲ ಕಂಟೆಸ್ಟೆಂಟ್ಸು ಸಖತ್ತಾಗಿ ಆಡ್ತಿದ್ದಾರೆ. ಎಲ್ರಿಗೂ ಆಲ್ the best, ಹುಷಾರಾಗಿ ಆಡಲಿ. ಯಾಕಂದರೆ ನೀನು ಫಿನಾಲೆ ಹತ್ತತ್ರ ಬರ್ತಿದ್ದಾರೆ, ಯಾರು ಮನಸ್ತಾಪಗಳಾಗಲಿ ಮಾತುಗಳಾಗಲಿ ಅದು ಬೇರೆ ಬೇರೆ ರೀತಿಲಿ ಹೋಗೋದು ಬೇಡ. ಒಳ್ಳೆ ಹೆಲ್ತಿ ಕಾಂಪಿಟೇಷನ್ಸ್ ಆಗಲಿ. ಯಾರು ಕಪ್ಪೆತ್ತಿದ್ರು ನಮ್ಮವ್ರು ಕಪ್ಪೆತ್ತಿದಂಗೆ, ನಮ್ಮ ಕನ್ನಡದವರೇ ಕಪ್ಪೆತ್ತಿದಂಗೆ ಖುಷಿ ಆಗುತ್ತೆ.
ಅಲ್ಲ, ಈ ಬಾರಿ ಹನುಮಂತ್ ಅವರು ಗೆಲ್ತಾರೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ.
ಅಣ್ಣ
ನೀವು ನೋಡ್ತಾ ಇದ್ದೀರಾ ಬಿಗ್ ಬಾಸ್ ಅನ್ನ?
ಸಿಂಪಲ್.
ಅಣ್ಣ ಅಣ್ಣ ಗೆಲ್ತಾರೆ ಅಂತ ನಾವೆಲ್ಲರೂ ಅನ್ಕೊಂಡಿರ್ತೀವಿ, ಆದ್ರೆ ಅಂಥವ್ರು ಗೆಲ್ಲಲ್ಲ, ಉಲ್ಟಾ ಆಗತ್ತೆ ಅದು, ಆ ಥರ ಆಗುತ್ತೆ.
ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ.
ಅದಕ್ಕೋಸ್ಕರ ಅನ್ಕೊಂಡಿರೋರೆಲ್ಲ ಗೆಲ್ಬೇಕಂತ ಹೇಳಿದ್ರೆ ಬಿಗ್ ಬಾಸ್ ಜನ ಇವರೇ ಗೆಲ್ತಾರೆ ಅಂತ ಹೇಳಿದ್ರು ಅದಕ್ಕೆ ಆಪೋಸಿಟ್.
ಹಂಗ ನಿಮ್ ಸೀಸನ್ ಯಾರು ಗೆಲ್ಬೇಕಾಗಿತ್ತು?
ಹಂಗಂದ್ರೆ ಇವಾಗ ಪಕ್ಕದಲ್ಲಿ ವಿನ್ನರ್ ಇದಾರಲ್ಲ, ನಾವು ಅನ್ಕೊಂಡಿರಲ್ಲ ಇವ್ರನ್ನ ಗೆಲ್ತಾರೆ ಅಂತ, ಇನ್ನೊಬ್ರು ಇವ್ರು ಗೆದ್ರು ಅಂತ ಇವ್ರಿಗೊಂದು ಪ್ರಶ್ನೆ. ಇವಾಗ ಹಂಗೇನಿಲ್ಲ, ಯಾರೇ ಗೆದ್ರು ಕನ್ನಡದವರೇ ಗೆದ್ದಂಗೆ ಅಂತ ಅವತ್ತು ಹೇಳಿದೀವಿ. ಅದಕ್ಕೋಸ್ಕರ ಖಂಡಿತ ಹನುಮಂತು ಅವರು ಏನು ಇದಲ್ಲ, ಏನು ವರ್ಸ್ ಕಂಟೆಸ್ಟ್ ಆಗಲಿ ಮತ್ತೊಂದಲ್ಲ, ಆ ಥರ ಎಂಥದ್ದು ಇಲ್ಲ. ಸಕ್ಕತ್ತಾಗಿ ಎಂಟರ್ಟೈನ್ ಮಾಡ್ತಿದ್ದಾರೆ, ಸಾಂಗ್ ಆಡ್ತಿದ್ದಾರೆ, ಸೂಪರ್ ಆಗಿ ಆಡ್ತಿದ್ದಾರೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತೆ ಕಣಣ್ಣ, ಕಲಾವಿದ ಕಣಣ್ಣ.
ನಾನು ಸಿನಿಮಾ ಮಾಡಿಲ್ಲ ಅಣ್ಣ, ನೀವು ಸಿನಿಮಾ ಮಾಡಿ ಆಕ್ಟಿಂಗ್ ಮಾಡ್ತಿರೋದು.
ಆಯ್ತು. ಸೊ ಆ್ಯಕ್ಚುಲಿ ಒಂದು ತಿಳ್ಕೊಳ್ಳಿ, 17 ಜನ ಮನೆಗೆ ಯಾರು ಹೋಗಿದ್ದಾರೆ, 17 ಜನ ಗೆಲ್ಲುವಂಥ ಕ್ಯಾಂಡಿಡೇಟ್ಸೇ. ಯಾರೇ ಗೆದ್ರು ಖುಷಿ, ಗೆದ್ದವರು ಸೆಕೆಂಡ್ ರನ್ನರ್ ಅಪ್ ರನ್ನರ್ ಅಪ್ಗಿಂತ ಒಂದು 5 ಓಟ್ ಜಾಸ್ತಿ ತಗೊಂಡಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ಎಲ್ಲರೂ ಜನರ ಪ್ರೀತಿ ಗಳಿಸಿರೋರೆ. ಐಶ್ವರ್ಯ ಇರ್ಬೋದು ಆ್ಯಂಡ್ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ನನ್ನ ಮಂಜು ಅವ್ರು ಇರ್ಬೋದು, ಪ್ರತಿಯೊಬ್ಬರು ಅವ್ರದ್ದೇ ಆದ ಶೈಲಿಯಲ್ಲಿ ರಂಜಿಸ್ತಾ ಇದ್ದಾರೆ. ನಾನು ನೋಡ್ತಾ ಇರೋದು ಒಂದೇ ಕಾರಣ, what time today because of Bigg Boss. Sudeep sir ನಡೆಸ್ಕೊಳ್ಳೋ ರೀತಿ ಇರ್ಬೋದು, ಅವರ ಭಾಷಾ ವೈಖರಿ, ಅವರ ಒಂದು ಸ್ಪೆಷಲ್ ಆ್ಯಟಿಟ್ಯೂಡ್, ಮ್ಯಾನರಿಸಮ್, ಇದೆಲ್ಲವೂ ಜನಕ್ಕೆ ಇಷ್ಟ ಆಗಿದೆ. 11 ಸೀಸನ್ ಒಬ್ಬ ನಟ ಯಾವ ಭಾಷೆಯಲ್ಲೂ ಆಗಿಲ್ಲ, ಅದಕ್ಕೆ ಇಷ್ಟು ಸಕ್ಸಸ್. ಯಾಕೆ ಅಂದರೆ ತೆಲುಗು ತಮಿಳಲ್ಲೆಲ್ಲ 1-2 ಸೀಸನ್ ಚೇಂಜ್ ಆಗ್ತಾ ಇರ್ತಾರೆ. ಸೊ ಸುದೀಪ್ ಸರ್ ಕ್ಯಾಲಿಬರ್ ಹಾಗಿದೆ, ಅವ್ರು ತೊಗೊಂಡು ಹೋಗಿದ್ದಾರೆ. ಆ್ಯಂಡ್ ಅಷ್ಟೇ ಅದ್ಭುತವಾದ ಟೀಮ್ ಇದೆ, ಟೆಕ್ನಿಕಲ್ ಟೀಮ್ ಇದೆ ಕಲರ್ಸಲ್ಲಿ. ನಮ್ಮ ಪ್ರಶಾಂತ್ ನಾಯಕ್ ಸರ್ ಆ್ಯಂಡ್ ಪ್ರಶಾಂತ್ ಅವರು ಇಬ್ಬರು ಜೋಡೆತ್ತು. ಪ್ರಶಾಂತ್ ನಾಯಕ್ ಸರ್ ಆ್ಯಂಡ್ ಪ್ರಕಾಶ್ ಅವರು ಇವರಿಬ್ಬರು ಜೋಡೆತ್ತು. ಬಿಗ್ ಬಾಸ್ ಡೈರೆಕ್ಟರ್ ಮತ್ತು ಕಲರ್ಸ್ ಹೆಡ್ ಅವರಿಬ್ಬರು ಕೂತ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಆಗ್ತಾ ಇದೆ. Once again all the best, ಎಲ್ಲರಿಗೂ ಒಳ್ಳೇದಾಗಲಿ. ಯಾರೇ ಗೆದ್ರು ಹೇಳ್ದಂಗೆ ನಮ್ಮವರೇ ತುಂಬ ಅರ್ಹರು ಎಲ್ಲರೂ ಇದ್ದಾರೆ ಈ ಸಲ. ಅದ್ಭುತವಾದ ಆಟಗಾರ ಧನರಾಜ್ ಅವರದೇ ಶೈಲಿ ಕಾಮಿಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಒಳ್ಳೇದಾಗಲಿ ಅಂತ ರೆಸ್ಪೆಕ್ಟ್. ನಾನು ಮೊದಲೇ ಹೇಳಿದ್ದೀನಿ, ನಿನ್ನೆನೇ ಒಂದು ಪೋಸ್ಟ್ ಹಾಕ್ಬಿಟ್ಟಿದ್ದೀನಿ, ಈ ವರ್ಷದಿಂದ ನೋ ನಾನ್ ವೆಜ್ ಕಾಂಟ್ರವರ್ಷಿಯಲ್ ಇರೋಂಥ ರೋಡ್ಗೂ ಕೂಡ ನಾನು ಕಾಲಿಡಲ್ಲ ಅಂತ ಹೇಳಿದ್ದೀನಿ. ನೀವು ಅದ್ರ ಬಗ್ಗೆ ಮಾತ್ರ ಕೇಳಿದ್ರೆ ಹೇಳ್ತೀನಿ. ನಮ್ಗೆ ಇವತ್ತು ಖುಷಿಯಾಗಿರೋದು ಯಾಕೆಂದರೆ ನಿನ್ನೆ ಡಿಸೆಂಬರ್ 31, ಈ ವರ್ಷ ರಕ್ಷಕ್ಕೆ ಎರಡು ಖುಷಿ, ವರ್ಷ ಎಂಡೇ ಖುಷಿನ ಶುರುವಾಯಿತು. ಏನಂತಂದರೆ ಡಿಸೆಂಬರ್ 31ರ ಕಟ್ಟ ಕಡೆ ಸೆನ್ಸಾರ್ ಆಗಿದ್ದು ಅಂದರೆ ನಿನ್ನೆ ನನ್ನ ಸಿನಿಮಾ. ಹೊಸ ವರ್ಷದ ಫಸ್ಟ್ ಗುಡ್ ನ್ಯೂಸ್ ಬಂದಿದ್ದೆ ನನಗೆ, ಶಿವಣ್ಣ ಸರ್ ಹೆಲ್ತ್ ವಿಚಾರದ ಆದ ಮುಗಿದ ತಕ್ಷಣ ನೆಕ್ಸ್ಟ್ ಬಂದಿದ್ದು ನನ್ನ ಸಿನಿಮಾ ಸೆನ್ಸಾರ್ ಕಾಪಿ ಸರ್ಟಿಫಿಕೇಟ್ ಬಂತು. ಬರೀ ಗುಡ್ ನ್ಯೂಸೇ ಕೇಳ್ಕೊಂಡು ಖುಷಿಯಾಗಿದ್ದೀನಿ. ಅಷ್ಟೊತ್ತಿಗೆ ಆರ್ ಬಾಸಿಂದ ಒಂದು ಗುಡ್ ನ್ಯೂಸ್ ಬಂತು, ಅಣ್ಣ ನಮ್ಮ ಅಮ್ಮನ ಬರ್ತಡೇ, ಅದು ಇನ್ನೂ ಖುಷಿ.
ಆ ಥರ ಹೇಳಿ ಗ್ಯಾಪ್ ಕೊಟ್ಬಿಟ್ಟು ಗುಡ್ ನ್ಯೂಸ್ ಅಂದ್ರೆ ಇನ್ನೊಂದೇನು ಅನ್ಕೊಂತಾರೆ ಜನ.
R boss.